ನೋಡಿ, ಅವ್ರಿಗೆ ನಾನು ಈ ಥರದ ವ್ಯಕ್ತಿ ಮತ್ತು ಈ ರೀತಿಯಾದಂಥ ಅಪಶಬ್ದಗಳ ಬಗ್ಗೆ ನಾನು ಯಾವತ್ತೂ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಇದು ಚಿಲ್ಲ ಇದೆ. ಇದು ಮೊದಲೇದ್ದು ನಾನು ಯಾರಿಗೇ ಹೇಳೋದು, ಅದು ಸರ್ಕಾರ ಕೊಟ್ಟರೆ ಮೋದಿ ಸರ್ಕಾರ ಕೊಟ್ಟರು, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದ್ದು. ಈಗ ಭಾರತ ಸರ್ಕಾರದ್ದೇನೋ ಒಂದು ಕಾರ್ಯಕ್ರಮ, ಅದು ಇದು ಮೋದಿ ಕಾರ್ಯಕ್ರಮ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಇದು ಭಾರತ ಸರ್ಕಾರದ ಕಾರ್ಯಕ್ರಮ, ಓಕೆ, that is accept. ಇದು ಸಿದ್ದರಾಮಯ್ಯನವರು ಅಥವಾ Congress ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ದುಡ್ಡದು. ಅದರಲ್ಲಿ ಈಗ ಭಾರತ ಸರ್ಕಾರ ಏನೋ ಒಂದು ಒಳ್ಳೆ ಕೆಲಸ ಮಾಡಿದರೆ ಅದನ್ನು ಹೇಳಬಾರ್ದು ಅಂತಿಲ್ಲ. ನೀವು Congress ಸರ್ಕಾರ, ನೀವು ಎಷ್ಟು ಸರ್ಕಾರಿ ಕಾರ್ಯಕ್ರಮದಲ್ಲಿ ನಿಮ್ಮ ಸಾಧನೆಗಳನ್ನು ಹೇಳಲ್ಲ ನೀವು. ಮತ್ತು ಈ ಶಬ್ದ ಏನಿದೆ ನಿಮ್ಮ ಅಪ್ಪಂದಲ್ಲ, ಈ ರೀತಿಯ ಭಾಷೆ ಇದು ಸಭ್ಯ ರಾಜಕಾರಣಕ್ಕೆ ಒಂದು ಶೋಭೆ ತರುವಂಥದ್ದಲ್ಲ. ಮತ್ತು ಅವರು Congress ಪಾರ್ಟಿಗೆ ಸಭ್ಯತೆಗೂ ಏನು ಸಂಬಂಧ ಇಲ್ಲ ಅನ್ನೋದು ಅವರು ಹಲವಾರು ಬಾರಿ ಸಿದ್ಧಗೊಳಿಸಿದ್ರು. ನೋಡಿ, ಅವ್ರಿಗೆ ನಾನು ಈ ಥರದ ವ್ಯಕ್ತಿ ಮತ್ತು ಈ ರೀತಿಯಾದಂಥ ಅಪಶಬ್ದಗಳ ಬಗ್ಗೆ ನಾನು ಯಾವತ್ತೂ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಇದು ಚಿಲ್ಲ ಇದೆ. ಇದು ನೋಡಿ, ಅವ್ರಿಗೆ ನಾನು ಈ ಥರದ ವ್ಯಕ್ತಿ ಮತ್ತು ಈ ರೀತಿಯಾದಂಥ ಅಪಶಬ್ದಗಳ ಬಗ್ಗೆ ನಾನು ಯಾವತ್ತೂ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಇದು ಚಿಲ್ಲ ಇದೆ. ಇದು ಮೊದಲೇದ್ದು ನಾನು ಯಾರಿಗೇ ಹೇಳೋದು, ಅದು ಸರ್ಕಾರ ಕೊಟ್ಟರೆ ಮೋದಿ ಸರ್ಕಾರ ಕೊಟ್ಟರು, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದ್ದು. ಈಗ ಭಾರತ ಸರ್ಕಾರದ್ದೇನೋ ಒಂದು ಕಾರ್ಯಕ್ರಮ, ಅದು ಇದು ಮೋದಿ ಕಾರ್ಯಕ್ರಮ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಇದು ಭಾರತ ಸರ್ಕಾರದ ಕಾರ್ಯಕ್ರಮ, ಓಕೆ, that is accept. ಇದು ಸಿದ್ದರಾಮಯ್ಯನವರು ಅಥವಾ Congress ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ದುಡ್ಡದು. ಅದರಲ್ಲಿ ಈಗ ಭಾರತ ಸರ್ಕಾರ ಏನೋ ಒಂದು ಒಳ್ಳೆ ಕೆಲಸ ಮಾಡಿದರೆ ಅದನ್ನು ಹೇಳಬಾರ್ದು ಅಂತಿಲ್ಲ. ನೀವು Congress ಸರ್ಕಾರ, ನೀವು ಎಷ್ಟು ಸರ್ಕಾರಿ ಕಾರ್ಯಕ್ರಮದಲ್ಲಿ ನಿಮ್ಮ ಸಾಧನೆಗಳನ್ನು ಹೇಳಲ್ಲ ನೀವು. ಮತ್ತು ಈ ಶಬ್ದ ಏನಿದೆ ನಿಮ್ಮ ಅಪ್ಪಂದಲ್ಲ, ಈ ರೀತಿಯ ಭಾಷೆ ಇದು ಸಭ್ಯ ರಾಜಕಾರಣಕ್ಕೆ ಒಂದು ಶೋಭೆ ತರುವಂಥದ್ದಲ್ಲ. ಮತ್ತು ಅವರು Congress ಪಾರ್ಟಿಗೆ ಸಭ್ಯತೆಗೂ ಏನು ಸಂಬಂಧ ಇಲ್ಲ ಅನ್ನೋದು ಅವರು ಹಲವಾರು ಬಾರಿ ಸಿದ್ಧಗೊಳಿಸಿದ್ರು. ನೋಡಿ, ಅವ್ರಿಗೆ ನಾನು ಈ ಥರದ ವ್ಯಕ್ತಿ ಮತ್ತು ಈ ರೀತಿಯಾದಂಥ ಅಪಶಬ್ದಗಳ ಬಗ್ಗೆ ನಾನು ಯಾವತ್ತೂ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಇದು ಚಿಲ್ಲ ಇದೆ. ಇದು.